ಈ ಕಡಾಯಿಗೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ ರೀ. ಒಂದು 6 ಸ್ಪೂನ್ ಆಗಷ್ಟು ಹಾಕಿದ್ದೀನಿ. ಒಂದು ಬಟ್ಲಾಗಷ್ಟೇ ಹಸಿ ಶೇಂಗಾ ಅಥವಾ ಕಡಲೆ ಬೀಜನ ತೊಗೊಂಡಿದ್ದೀನಿ ರೀ. ಈಗ ಈ ಶೇಂಗಾನ ಎಣ್ಣೆಯಲ್ಲಿ ಕರೆದ್ಬಿಟ್ಟು ತಗೋತೀನಿ ನೋಡಿ. ಶೇಂಗಾ ಅಥವಾ ಕಡಲೆ ಬೀಜದ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೀವು ಮಾಡ್ಬೋದು. ಇವತ್ತು ನಾನು ದಾವಣಗೆರೆ ಸ್ಪೆಷಲ್ ನರ್ಗಿಸ್ ಮಂಡಕ್ಕಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಎಣ್ಣೆಯಲ್ಲಿ ಆ ಶೇಂಗಾನ ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ನೋಡಿ, ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಈಗ ಅದೇ ಉಳಿದಿರುವ ಎಣ್ಣೆಗೆ ನಾನೀಗ ನೋಡಿ ಕರ್ಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಒಂದು ಬಟ್ಲಾಗಷ್ಟು ಕರ್ಬೇವು ಸೊಪ್ಪನ್ನು ಹಾಕಿದ್ದೀನಿ ರೀ. ಈಗ ಅದನ್ನು ಕರ್ಬೇವು ಸೊಪ್ಪನ್ನು ಕ್ರಿಸ್ಪಿ ಆಗೋವರೆಗೂ ಎಣ್ಣೆಯಲ್ಲೇ ಕರೆದ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಇದಾದಮೇಲೆ ನಾನು ಇನ್ನೊಂದು 2 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕೀನಿ ರೀ. ಆ ಕ್ಲಿಪ್ಪು ಮಿಸ್ ಆಗ್ಯದ ರೀ. ನೋಡಿ, ಈಗ ನಾನಿಲ್ಲಿ ಒಂದು 10 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಈಗ ಈ ದಾವಣಗೆರೆ ನರ್ಗಿಸ್ ಮಂಡಕ್ಕಿಗೆ ಈ ಹಸಿ ಮೆಣಸಿನ್ಕಾಯ್ದು ಅಷ್ಟೇ ಖಾರ ಹಾಕ್ತಾರೆ, ಬೇರೆ ಯಾವುದೇ ರೀತಿ ಖಾರ ಹಾಕೋದಿಲ್ಲ. ನೀವು ಖಾರ ಇರೋ ಮೆಣಸಿನ್ಕಾಯಿ ಇತ್ತಂದ್ರೆ ನೋಡಿಬಿಟ್ಟು ಹಾಕೋರಿ, ಇವೇನು ಜಾಸ್ತಿ ಖಾರ ಇಲ್ಲ. ನಾನು 10 ಮೆಣಸಿನ್ಕಾಯಿ ಹಾಕಿದ್ದೀನಿ. ಈ ಹಸಿ ಮೆಣಸಿನ್ಕಾಯಿ ಎಲ್ಲ ಕ್ರಿಸ್ಪಿ ಆಗೋವರೆಗೂ ಈ ರೀತಿ ಕರೆದ್ಬಿಟ್ಟನೆ ತೊಗೋಬೇಕು ನೋಡ್ರಿ. ಒಂಚೂರು ಮೆತ್ತೊಳಗೆ ಬಾರ್ದ್ರಿ. ನಾನು 2 ಗಡ್ಡಿ ಆಗಷ್ಟ ಬೆಳ್ಳುಳ್ಳಿಯನ್ನು ಕುಟ್ಟಿಬಿಟ್ಟು ಹಾಕೀನಿ ರೀ. ನೋಡಿರಿ, ಬೆಳ್ಳುಳ್ಳಿ ಹಸಿ ಮೆಣಸಿನ್ಕಾಯಿ ಫ್ಲೇವರ್ನೇ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ನೋಡಿರಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ರಿ. ಅದಕ್ಕೆ ನಾನು 2 ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕ್ಕೊಂಡಿದ್ದೀನಿ. ಎಣ್ಣೆಯಲ್ಲೇ ಹಾಕ್ರಿ, ಕಲರ್ನು ಚೆನ್ನಾಗಿ ಬರ್ತದೆ. ನೋಡಿ, ಅರಿಶಿಣನೂ ಏನಾಗಿದೆ ರೀ, ಆ ಎಣ್ಣೆಯಲ್ಲೇ ಫ್ರೈ ಆಗ್ಯದ ಈಗ. ನೋಡಿ, ಬೆಳ್ಳುಳ್ಳಿಯನ್ನು ಸ್ವಲ್ಪ ಕ್ರಿಸ್ಪಿ ಆದ್ರೆ ಸಾಕ್ರಿ, ತುಂಬ ಕಲರ್ ಏನು ಚೇಂಜ್ ಆಗೋರು ಮಾಡಬೇಡ್ರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಈಗ ಜೀರಿಗೆನ ಹಾಕ್ತಾ ಇದ್ದೀನಿ ರೀ. ಫಸ್ಟೇ ಜೀರಿಗೆ ಹಾಕ್ಕೊಂಡ್ಬಿಟ್ರೆ ಏನಾಗ್ತದೆ ರೀ, ಆ ಹಸಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಕರಿಯೋಷ್ಟ್ರಲ್ಲೇ ಅವು ಸೀದ್ ಹೋಗ್ಬಿಡ್ತಾವ್ರಿ. ಅದಕ್ಕನೇ ಏನ ಆ ಬಿಸಿ ಎಣ್ಣೆ ಒಳಗೆ ಏನಾಗ್ಬಿಡ್ತಾವ್ರಿ, ಬೇರೆಗೇ ಜೀರಿಗೆ ಏನಾಗ್ಬಿಡ್ತಾವ ನೋಡಿ, ಫ್ರೈ ಆಗಿರ್ತಾವ್ರಿ. ಆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಆ ಕರಿಬೇವು ಸೊಪ್ಪನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ನೋಡಿ, ಇಲ್ಲಿ ನಾನು ಒಂದು 2 ಸೊಲಿಗೆ ಆಗಷ್ಟು ಗೊಳ್ಳು ಚುನ್ಮುರಿಯನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಇದಕ್ಕೆ ಆ ಒಗ್ಗರಣೆಯನ್ನು ಹಾಕ್ಕೊಂಡಿದ್ದೀನಿ. ನಾನು 2 ಸೊಲಿಗೆ ಅಷ್ಟು ಚುನ್ಮುರಿ ತೊಗೊಂಡೀನಿ ರೀ. ಒಂದು 7-8 ಪ್ಲೇಟ್ ಆಗ್ತದೆ ರೀ ಇದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಗ್ಗರಣೆಯನ್ನೇ ಫಸ್ಟ್ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಒಗ್ಗರಣೆ ಎಲ್ಲ ಏನಾಗಲಿ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಒಗ್ಗರಣೆ ಮಿಕ್ಸ್ ಆಗ್ಯದ ರೀ. ನೋಡಿ, ಈ ಮಂಡಕ್ಕಿ ಸ್ಪೆಷಲ್ ಇದಕ್ಕೆ ಏನಂದ್ರೆ ರೀ, ಇದಕ್ಕೊಂದು ಸ್ವಲ್ಪ ಫಸ್ಟ್ ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಆಗಷ್ಟು ಸಕ್ಕರೆ ಪುಡಿ ಹಾಕೀನಿ ರೀ. ಒಂದು 6 ಸ್ಪೂನ್ ಆಗಷ್ಟೇ ಹುರಿಗಡಲೆ ಹಿಟ್ಟು ಅಥವಾ ಪುಟಾಣಿ ಹಿಟ್ಟನ್ನು ಹಾಕ್ಬೇಕು ರೀ. ಇದನ್ನೇ ಇದಕ್ಕೆ ತುಂಬಾ ಟೇಸ್ಟ್ ಕೊಡೋದ್ರಿ ಇದು. ನೋಡಿ, ಒಂದು ಇಲ್ಲ ಇದಕ್ಕೆ ಅರ್ಧ ಬಟ್ಲಾಗಷ್ಟು ಹಾಕ್ರಿ ನೀವು. ನೋಡಿ, ಈಗ ಸಕ್ಕರೆ ಪುಡಿ ಮತ್ತು ಆ ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡ್ರಿ.
ನೋಡಿ, ಇದರಿಂದನೇ ಟೇಸ್ಟ್ ತುಂಬಾ, ಆ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಹುರಿಗಡಲೆ ಹಿಟ್ಟದಿಂದನೇ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಈಗ ಇದನ್ನಂತೂ ಮಿಕ್ಸ್ ಮಾಡ್ಕೊಂಡೇವು ನೋಡಿರಿ, ಎಲ್ಲ ನೀಟಾಗಿ ಮಿಕ್ಸ್ ಆಗ್ಯದ್ರಿ ನೋಡಿರಿ. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಸರ್ವ್ ಮಾಡ್ತಾರೆ ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ನೋಡಿ, ಈಗ ಆ ಮಂಡಕ್ಕಿಯನ್ನು ಹಾಕೋತಾ ಇದ್ದೇನೆ ನೋಡಿ. ಕೆಲವರು ಇದನ್ನು ಮಸಾಲೆ ಮಂಡಕ್ಕಿ ಅಂತಾರೆ ನೋಡಿ. ಆ ಕರೆದು ಇಟ್ಕೊಂಡಿರುವಂಥ ಶೇಂಗಾನ ಹಾಕ್ತಾರೆ ನೋಡಿ. ಇದಕ್ಕೊಂದು ಸ್ವಲ್ಪ ನಾನಿಲ್ಲಿ ಲಸೂನಿ ಅಥವಾ ಬೆಳ್ಳುಳ್ಳಿ ಶೇವನ್ನ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟ್ ಚೆನ್ನಾಗದ್ರಿ, ಒಂದು ಚೂರೂ ಎಣ್ಣೆ ಹಿಡಿಯಲ್ಲ ನೋಡಿ. ನಾನು ಇದನ್ನು ಮನೆಯಲ್ಲೇ ಮಾಡ್ಕೊಂಡು, ನೀವು ಯಾವುದೇ ಥರ ಶೇವ್ ಅಥವಾ ಮಿಕ್ಸರನ್ನು ಸ್ವಲ್ಪ ಹಾಕೋರಿ. ನಿಮಗೆ ಇದ್ರ ರೆಸಿಪಿ ಬೇಕಂದ್ರೆ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ಅದಕ್ಕೊಂದು ಸ್ವಲ್ಪ ಶೇವನ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಕೊತ್ತಂಬರಿ ಸ್ವಲ್ಪ, ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ನಿಂಬೆ ರಸನ ಹಾಕೋಬೋದು ಅಥವಾ ಮೆಣಸಿನ್ಕಾಯಿನ ಕರೆದ್ಬಿಟ್ಟು ತೊಗೋಬೋದು. ಈ ರೀತಿ ಸರ್ವ್ ಮಾಡ್ತಾರೆ ನೋಡ್ರಿ. ಇದು ದಾವಣಗೆರೆ ಸ್ಪೆಷಲ್ ನರ್ಗಿಸ್ ಮಂಡಕ್ಕಿ ರೀ ಇದು ನೋಡಿ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನಾವು ಬೇರೆ ಬೇರೆ ರೀತಿಯಲ್ಲಿ ಚುರುಮುರಿ ಚೂಡಾಗಳನ್ನ ಮಾಡ್ಕೊಂಡಿರ್ತೀವಿ, ಇದ್ರದ್ದು ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಇದನ್ನು ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.